ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನ ಅಂತಂದರೆ ಈಗಲೇ ಹೋಗಿ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ಸ್ ಬಂದಿರುತ್ತೆ, ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿಗಳಾಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ಸ್ನ ಚೆಕ್ ಮಾಡ್ಬೋದು. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಫ್ರೀ ಆದಾಗ ವೀಡಿಯೋಸ್ನ ನೋಡ್ಬೋದು. ಬಂದಿದೆ ಅಂತ ಗೊತ್ತಾದರೆ ನೀವು ಫ್ರೀ ಇದ್ದಾಗ ನೋಡ್ತೀರಲ್ಲ. ಸೊ ಹಾಗಾಗಿ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮಗೂ ಕೂಡ ಗೊತ್ತಿದೆ. ಇದುವರೆಗೂ ಇಪ್ಪತ್ತೈದನೇ ಕಂತಿನ ಹಣದವರೆಗೂ ಕೂಡ ಜಮೆ ಆಗಿದೆ. ನಂಗೆ ಗೊತ್ತು ಇಪ್ಪತ್ತೈದನೇ ಕಂತಿನ ಹಣ ಕೂಡ ಇನ್ನೂ ಸ್ವಲ್ಪ ಜನಕ್ಕೆ ಬಂದಿಲ್ಲ. ಬಟ್ ತಲೆ ಕೆಡಿಸ್ಕೋಬೇಡಿ, ಈ ವಾರದಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. I hope ನಿಮಗೆ ಅಕಸ್ಮಾತ್ ಬಂದಿಲ್ಲದಲ್ಲೇ ಇದ್ದರು ನಿನ್ನೆ ಮೊನ್ನೆ ಅಥವಾ ಇವತ್ತು ಬೆಳಗ್ಗಿಂದ ಅಕಸ್ಮಾತ್ ನಿಮಗೆ ಇಪ್ಪತ್ತೈದನೇ ಕಂತಿನ ಹಣ ಬಂದಿದೆ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಮಹಿಳೆಯರಿಗೆ ಬಂದಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಮಹಿಳೆಯರಿಗೆ ಬರಬೇಕಿತ್ತು. ಅದು ಕೂಡ ಈ ವೀಕಲ್ಲಿ ಕ್ಲಿಯರ್ ಮಾಡ್ತೀವಿ ಅಂದಿದ್ದಾರೆ. ಅಕಸ್ಮಾತ್ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅಕಸ್ಮಾತ್ ಎರಡು ಮೂರು ಕಂತಿನ ಹಣ ಬಂದಿಲ್ಲ ಅಂತಂದರೆ ಒಂದ್ಸತಿ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ ಬ್ಯಾಂಕಲ್ಲಿ ಆಧಾರ್ ಸೀಡಿಂಗ್ ಆಗಿದೆಯಾ, ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆಯಾ, ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆಯಾ, ಅಥವಾ ಇ ಕೆ ವೈ ಸಿ ಆಗಿದೆಯಾ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿದ್ದೀರಾ, ಎಲ್ಲ ಒಂದ್ಸತಿ ಚೆಕ್ ಮಾಡಿಸಿ. ಆಮೇಲೆ ನಿಮ್ಮದು ರೇಷನ್ ಕಾರ್ಡಲ್ಲಿ ಇ ಕೆ ವೈ ಸಿ ಆಗಿದೆಯಾ ಅಂತ ಚೆಕ್ ಮಾಡಿಸಿ. ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡಿ, ಆ್ಯಕ್ಟಿವ್ ಇದೆಯಾ ಏನು ಅಂದ್ಬಿಟ್ಟು. ಸೊ ಇದೆಲ್ಲದು ಕರೆಕ್ಟಾಗಿದೆಯಪ್ಪ ಅಂದರೂ ಕೂಡ ನಮಗೆ ಹಣ ಬರ್ತಾ ಇಲ್ಲ ಅಂದರೆ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಚೆಕ್ ಮಾಡಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಇರೋದಾ ಅಥವಾ ಗೌರ್ಮೆಂಟ್ ಕಡೆಯಿಂದನೇ ಟೆಕ್ನಿಕಲ್ ಇಶ್ಯೂಯಿಂದ ನಿಮ್ಗೆ ಹಣ ಬರ್ತಾ ಇಲ್ವಾ ಏನು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ನೆಕ್ಸ್ಟು ಏನಪ್ಪ ಅಪ್ಡೇಟ್ ಅಂತಂದರೆ, ಇವಾಗ ಆಲ್ರೆಡಿ ಇಪ್ಪತ್ತಾರನೇ ಕಂತಿನ ಹಣ ಬರಬೇಕಿತ್ತು. ಈಗ ಎರಡನೇ ವಾರ ಅಥವಾ ಮೂರನೇ ವಾರದಿಂದನೇ ಇಪ್ಪತ್ತಾರನೇ ಕಂತಿನ ಹಣ ಜಮೆ ಮಾಡಬೇಕಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದರು ಎರಡು ಕಂತಿನ ಹಣ ರಿಲೀಸ್ ಮಾಡಿದ್ದಾರೆ ಆಲ್ರೆಡಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಂತ. ಸೊ ಹಾಗಾಗಿ ಇಪ್ಪತ್ತೈದನೇ ಕಂತಿನ ಹಣ ಕ್ಲಿಯರ್ ಆದ ಕೂಡಲೇ ಇಪ್ಪತ್ತಾರನೇ ಕಂತಿನ ಹಣ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕಲ್ಲಿ ಜ ಜಮೆ ಶುರುವಾಗಬೇಕಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಇವಾಗ ನಿಮಗೂ ಕೂಡ ಗೊತ್ತಿದೆ, ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇದೆ. ಇವಾಗ ಗೃಹಲಕ್ಷ್ಮಿ ಯೋಜನೆ ಏನು ಇವಾಗ ಒಂದು ಪಾಯಿಂಟ್ ಎರಡು ಕೋಟಿ ಜನ ಫಲಾನುಭವಿಗಳಿದ್ದಾರೆ. ಅದರಲ್ಲಿ ಸ್ವಲ್ಪ ಜನಕ್ಕೆ ಅಂದರೆ ತೀರ್ಕೊಂಡವ್ರ ಅಕೌಂಟ್ಗೂ ಹೋಗ್ತಾ ಇದೆ, ಇದರಿಂದ ಸರ್ಕಾರಕ್ಕೆ ಲಾಸ್ ಆಗ್ತಿದೆ ಅಂದ್ಬಿಟ್ಟು ಜೀವಿತ ಪ್ರಮಾಣ ಪತ್ರ ಕೊಡುವಂಥ ಸಿಸ್ಟಮ್ ಮಾಡಬೇಕು ಅಂದ್ಬಿಟ್ಟು ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ ಸ ನಮ್ಮ ರಾಜ್ಯ ಸರ್ಕಾರದಲ್ಲಿ. ಈಗ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಒಂದು ಪಾಯಿಂಟ್ ಎರಡು ಕೋಟಿ ಫಲಾನುಭವಿಗಳಿದ್ದಾರೆ, ಅದಕ್ಕಿಂತ ಜಾಸ್ತಿ. ಬಟ್ ಅದರಲ್ಲಿ ಅರವತ್ತೆಂಟು ಸಾವಿರ ಜನಕ್ಕೂ ಹೆಚ್ಚಿನ ಅಕೌಂಟ್ಗಳಿಗೆ, ತೀರ್ಕೊಂಡವ್ರ ಅಕೌಂಟ್ಗೆ ಹಣ ಹೋಗ್ತಿದೆ. ಹಾಗಾಗಿ ಇದರಿಂದ ಸರ್ಕಾರಕ್ಕೂ ಕೂಡ ಲಾಸ್ ಆಗುತ್ತೆ. ಅದೇ ಹಣ ಇದ್ದರೆ ಬೇರೆ ಯೋಜನೆಗಾಗಿರ್ಬೋದು ಅಥವಾ ಬೇರೆ ಅಭಿವೃದ್ಧಿಗೆ ಬಳಸ್ಕೋಬೋದು ಅಂದ್ಬಿಟ್ಟು ಇವಾಗ ಇದನ್ನು ತಡೆಗಟ್ಟಲಿಕ್ಕೆ ಪ್ರತಿಯೊಬ್ಬರು ಕೂಡ ಅಂದರೆ ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವ್ರ ಜೀವಿತ ಪ್ರಮಾಣ ಪತ್ರನ ಕೊಡಬೇಕು ಅನ್ನೋ ಒಂದು ರೂಲ್ಸ್ನ ಜಾರಿಗೆ ತರೋಣ ಅಂತಿದ್ದಾರೆ. ಇದು ಆಲ್ರೆಡಿ ಇದು ರೂಲ್ಸ್ ಇದೆ. ಏನಂದರೆ ಈಗ ಯಾರೆಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ ರಿಟೈರ್ಡ್ ಆಗಿರ್ತಾರೋ ಅವ್ರು ವರ್ಷಕ್ಕೊಂದ್ಸತಿ ಕೊಡಬೇಕಾಗತ್ತೆ ಈ ಜೀವಿತ ಪ್ರಮಾಣ ಪತ್ರ ಬದುಕಿದ್ದೀವಿ ಅಂದ್ಬಿಟ್ಟು. ಸೊ ಅದೇ ಥರ ಇದೇ ಈ ಒಂದು ಯೋಜನೆಗೂ ಕೂಡ ಅಳವಡಿಸೋಣ ಅಂತ ಹೇಳ್ತಿದ್ದಾರೆ. ಅದು ಆರು ತಿಂಗಳಿಗೆ ಒಂದ್ಸತಿ ಮಾಡ್ತಾರೋ ಅಥವಾ ವರ್ಷಕ್ಕೊಂದ್ಸತಿ ಮಾಡ್ತಾರೋ ಅಥವಾ ಬಯೋಮೆಟ್ರಿಕ್ ಮೂಲಕ ಅಪ್ಡೇಟ್ ಮಾಡೋಕ್ಕೆ ಹೇಳ್ತಾರಾ ಅಥವಾ ಈ ಜೀವಿತ ಪ್ರಮಾಣ ಪತ್ರನೇ ಕೊಡಬೇಕು ಅಂತ ಹೇಳ್ತಾರಾ, ಇನ್ನೂ ಅಪ್ಡೇಟ್ ಬಂದಿಲ್ಲ. ಸೊ ಎರಡರಲ್ಲೊಂದು ಮಾಡೇ ಮಾಡ್ತಾರೆ. ಯಾಕಂದರೆ ಜನಗಳು ಕೂಡ ಈ ಥರ ಚೀಟ್ ಮಾಡೋದ್ರಿಂದ ಅವರು ಕೂಡ ಈ ಥರ ಒಂದು ರೂಲ್ಸ್ನ ಜಾರಿಗೆ ತರ್ತಿದ್ದಾರೆ. ಇದು ಕೂಡ ಒಂದು ರೀತಿ ಒಳ್ಳೆಯದೇ. ಯಾಕಂದರೆ ಜನಗಳು ಈ ಥರ ಮಾಡೋದ್ರೆ ಮಾಡೋದು ಅವ್ರಿಗೆ ಗೊತ್ತಾದರೆ ಅವರು ಕೂಡ ಈ ಥರ ಹೊಸ ರೂಲ್ಸ್ನ ತರ್ತಾರೆ. ಆಮೇಲೆ ನಮಗೇನೆ ಕಷ್ಟ ಆಯ್ತು ನೋಡಿ, ಹಣ ಬರ್ತಾಯಿತ್ತು, ಈಗ ಮತ್ತೆ ವರ್ಷಕ್ಕೊಂದ್ಸತಿ ಇದನ್ನು ಕೊಡಬೇಕು, ಅಕಸ್ಮಾತ್ ಅದು ಸರ್ಕಾರಕ್ಕೆ ತಲುಪಿಲ್ಲ ಅಂದರೆ ಹಣ ಬರೋದು ನಿಂತೋಗುತ್ತೆ. ಸೊ ಇದು ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಇವಾಗ ಅವರಿಗೆ ಹಣ ಉಳಿತಾಯ ಆಗಬೇಕು ಅಂದರೆ ಅವರಿಗೆ ಈ ಥರ ಒಂದು ರೂಲ್ಸ್ನ ಜಾರಿಗೆ ತರಲೇಬೇಕಾಗತ್ತೆ. ಸೊ ಇದು ಅಫಿಷಿಯಲ್ ಆಗಿ ಇನ್ನೂ ಅನೌನ್ಸ್ ಮಾಡಿಲ್ಲ ಅವರು. ಯಾವ ರೀತಿ ಇದನ್ನು ಮುಂದುವರಿಸ್ತಾರೆ, ಆರು ತಿಂಗಳಿಗೆ ಒಂದ್ಸತಿ ಕೊಡೋಕೆ ಹೇಳ್ತಾರಾ, ವರ್ಷಕ್ಕೊಂದ್ಸತಿ ಕೊಡೋಕೆ ಹೇಳ್ತಾರಾ, ಅಥವಾ ಬಯೋಮೆಟ್ರಿಕ್ ಮೂಲಕ ಕೊಡೋಕೆ ಹೇಳ್ತಾರಾ, ಅಥವಾ ಈ ಲೆಟರೇ ಕೊಡಬೇಕಾ ಏನು ಅನ್ನೋದ್ರ ಬಗ್ಗೆ ಇನ್ನೂ ಕ್ಲಾರಿಟಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಲಿಖಿತ ಲೆಟರ್ ಮೂಲಕ ಕೊಟ್ಟಿದ್ದಾರೆ, ಈ ಥರ ಚೇಂಜಸ್ನ ತರೋಣ, ಈಗ ಹೇಗೆ ಸರ್ಕಾರಿ ನೌಕರರಿಗೆ ಈ ಥರ ಕೊಡ್ತಾ ಇದ್ದಾರೋ ಅದೇ ರೀತಿ ಇವರು ಕೊಡೋಕ್ಕೆ ಹೇಳೋಣ, ಆಗ ನಮಗೆ ನಮ್ಮ ಸರ್ಕಾರಕ್ಕೇ ಹಣ ಉಳಿತಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಅಂತ. ಅದಕ್ಕೆ ಇನ್ನೂ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬಂದಿಲ್ಲ ಅನಿಸುತ್ತೆ. ಮೇ ಬಿ ಇದೆಲ್ಲ ಪ್ರೊಸೀಜರ್ ಆದಮೇಲೆ ಈ ಲೆಟರ್ ಕೊಡಬೇಕು ಅಂತ ಎಲ್ಲ ರೂಲ್ಸ್ ಬಂದಮೇಲೆ ಹಣ ರಿಲೀಸ್ ಮಾಡೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಈಗ ಹಣ ರಿಲೀಸ್ ಆಗೋಗಿದೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರು ಹಾಕ್ಬೇಕಷ್ಟೆ, ಹಾಗಾಗಿ ಇನ್ನೂ ಹಾಕಿಲ್ಲ ಅಂತ ಅನಿಸುತ್ತೆ. ಬಟ್ ಇದು ಕೂಡ ಲೆಟರ್ ಯಾವಾಗ ಕೊಡಬೇಕು ಅಂತ ಹೇಳ್ತಾರೆ ಏನು ಅನ್ನೋದ್ರ ಬಗ್ಗೆ ಇನ್ನು ಸಿ ಎಂ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಡಿ ಕೆ ಶಿವಕುಮಾರ ಸರ್ ಆಗಿರ್ಬೋದು, ಅಥವಾ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಇದ್ರ ಬಗ್ಗೆ ಯಾವುದೇ ರೀತಿ ಅಫಿಷಿಯಲ್ ಆಗಿ ಮಾತಾಡಿಲ್ಲ. ನೋಡೋಣ ಏನಾಗುತ್ತೆ ಏನು ಅಂತ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವೀಡಿಯೋಸಲ್ಲಿ ತಿಳಿಸ್ತೀನಿ. I hope ನಿಮಗೆ ಈ ವಿಡಿಯೋದಿಂದ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ಸರ್ಕಾರದಿಂದ ಬರುವಂತಹ ಏನೇ ರೀಸೆಂಟ್ ಅಪ್ಡೇಟ್ಸ್ ಇದ್ದರೂ ಕೂಡ ನನ್ನ ಪೇಜ್ನ I mean ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.